ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Guru Information ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಮೊದಲೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಿಂದಿನ ತರಗತಿಯಲ್ಲಿ ಇತಿಹಾಸದ ಇಪ್ಪತ್ತೈದು ಪ್ರಶ್ನೆಗಳನ್ನು ಗಮನಿಸಿದ್ವಿ. ಹಾಗೆ ಇದು ಮುಂದುವರೆದಿರ್ತಕ್ಕಂಥ ಭಾಗ ಆಗಿದೆ. ಇಪ್ಪತ್ತಾರನೇ ಪ್ರಶ್ನೆ, ಕರ್ನೂಲಿನ ಗವಿಗಳಲ್ಲಿ ದೊರೆತಿರುವಂತಹ ಬೂದಿಯ ಕುರುಹುಗಳು ಏನನ್ನು ಸೂಚಿಸುತ್ತವೆ ಅಂತ ಒಂದು ಪ್ರಶ್ನೆ ಇದೆ. ಮೊದಲನೇದು ಪ್ರಾಗೈತಿಹಾಸಿಕ ಕಾಲದಲ್ಲಿನ ಶವ ಸಂಸ್ಕಾರ ಪದ್ಧತಿ. ಎರಡನೇದು ಪ್ರಾಗೈತಿಹಾಸಿಕ ಕಾಲದಲ್ಲಿ ಬೆಂಕಿಯಿಂದ ಉಂಟಾದ ಅನಾಹುತ. ಮೂರನೇ ಆಪ್ಷನ್ ಪ್ರಾಗೈತಿಹಾಸಿಕ ಕಾಲದಲ್ಲಿ ಅಡುಗೆ ತಯಾರಿಕೆಯ ವಿಧಾನ. ನಾಲ್ಕನೇದು ಬೆಂಕಿಯ ಬಗೆಗಿನ ಪ್ರಾಗೈತಿಹಾಸಿಕ ಕಾಲದ ಜನರ ಒಂದು ಜ್ಞಾನ ಅಂತಕ್ಕಂಥದ್ದಿದೆ. ಏನು ಕರ್ನೂಲಿನ ಗುಹೆ ಅಥವಾ ಗವಿಗಳಲ್ಲಿ ಏನು ಬೂದಿಯ ಕುರುಹುಗಳು ಸೂಚಿಸುತ್ತಿರುವಂತಹ ಒಂದು ವಿಷಯ. ಏನು ಹಿಂದಿನ ಕಾಲದಿಂತಹ ಏನು ಬೆಂಕಿಯ ಒಂದು ಬಗೆಗಿನ ಜ್ಞಾನ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಆಪ್ಷನ್ ನಂಬರ್ ಫೋರು ಸರಿಯಾದಂತಹ ಉತ್ತರ ಆಗುತ್ತೆ. ಹಾಗೆ ಇಪ್ಪತ್ತೇಳನೇ ಪ್ರಶ್ನೆಯನ್ನು ನಾವು ಗಮನಿಸ್ತಾ ಹೋಗೋಣ. ಕೆಳಗಿನ ವಾಕ್ಯಗಳಲ್ಲಿ ಕುಶಾಣರ ಅವಧಿಗೆ ಸಂಬಂಧಿಸಿದಂತಹ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಇದೆ. ಒಂದು, ಮಧ್ಯ ಏಷ್ಯಾದಿಂದ ಬಂದ ಭಾರತಕ್ಕೆ ಬಂದಂತಹ ವಲಸೆ ವಲಸಕ್ಕೆ ವಲಸೆ ಬಂದವರು. ಹಾಗೆ ಎರಡನೇದು ಕನಿಷ್ಕ ಈ ರಾಜಮನೆತನದ ಸ್ಥಾಪಕ. ಮೂರನೇದು ಪಾಟಲಿಪುತ್ರ ಕುಶಾಣರ ರಾಜಧಾನಿ. ನಾಲ್ಕು, ಕುಶಾಣರು ಸಾಮಾನ್ಯವಾಗಿ ಬೆಳ್ಳಿ ನಾಣ್ಯಗಳನ್ನೇ ಟಂಕಿಸಿದರು ಅಂತಕ್ಕಂಥದ್ದಿದೆ. ಏನು ಕುಶಾಣರ ಅವಧಿಗೆ ಸಂಬಂಧಿಸಿದಂತಹ ಸರಿಯಾದ ಹೇಳಿಕೆ ಯಾವುದಂದರೆ ಕುಶಾಣರು ಮಧ್ಯ ಏಷ್ಯಾದಿಂದ ಭಾರತಕ್ಕೆ ಏನು ವಲಸೆ ಬಂದವರು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಇದು ಸರಿಯಾದಂತಹ ಒಂದು ಹೇಳಿಕೆಯಾಗಿದೆ. ಹಾಗೆ ಇಪ್ಪತ್ತೆಂಟನೇ ಪ್ರಶ್ನೆ, ಗಂಗರ ಅವಧಿಯಲ್ಲಿ ನಿರ್ಮಾಣಗೊಂಡ ದೇವಾಲಯಗಳನ್ನು ಗುರುತಿಸಿ ಅಂತ ಕಾಲಾನುಕ್ರಮದಲ್ಲಿ ಕೊಟ್ಟಿದ್ದಾರೆ. ಏನು ಪಟ್ಟದಕಲ್ಲಿನ ವಿರೂಪಾಕ್ಷ ದೇವಾಲಯ, ತಲಕಾಡಿನ ಪಾತಾಳೇಶ್ವರ ದೇವಾಲಯ. ಎರಡನೇದು ಮಹಾಬಲಿಪುರ ಪಂಚರಥಗಳು, ತಲಕಾಡಿನ ಪಾತಾಳೇಶ್ವರ. ಹಾಗೆ ಎಲ್ಲೋರದ ಕೈಲಾಸ ದೇವಾಲಯ, ಮಣ್ಣೆಯಲ್ಲಿರುವಂತಹ ಕಪಿಲೇಶ್ವರ ದೇವಸ್ಥಾನ. ನಾಲ್ಕನೇದು ಮಣ್ಣೆಯಲ್ಲಿರುವ ಕಪಿಲೇಶ್ವರ ದೇವಸ್ಥಾನ, ತಲಕಾಡಿನ ಪಾತಾಳೇಶ್ವರ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಏನು? ಪಟ್ಟದಕಲ್ಲಿನ ವಿರೂಪಾಕ್ಷ ದೇವಾಲಯ ಮತ್ತು ತಲಕಾಡಿನ ಪಾತಾಳೇಶ್ವರ ದೇವಾಲಯ. ಹಾಗೆ ಮಹಾಬಲಿಪುರ ಇದನ್ನು ನಾವು ನೋಡ್ಬೋದು. ಇದರಲ್ಲಿ ಆಪ್ಷನ್ ನಂಬರ್ ಯಾವುದು ಅಂದರೆ ಸರಿಯಾದಂಥ ಉತ್ತರ ಮಣ್ಣೆಯಲ್ಲಿರುವಂತಹ ಕಪಿಲೇಶ್ವರ ದೇವಸ್ಥಾನ ಹಾಗೂ ತಲಕಾಡಿನ ಪಾತಾಳೇಶ್ವರ ದೇವಸ್ಥಾನ ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ, ಆಪ್ಷನ್ ನಂಬರ್ ಫೋರ್.
ಹಾಗೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನು ಸೂಚಿಸಿ ಅಂತಕ್ಕಂಥದ್ದಿದೆ. ಇಲ್ಲಿ ಮೂರನೇ ಸೋಮೇಶ್ವರನು ಮಾನಸೋಲ್ಲಾಸ ಎಂಬ ಗ್ರಂಥವನ್ನು ರಚಿಸಿದನು. ಬಿ ಮಾನಸೋಲ್ಲಾಸ ಗ್ರಂಥವು ಸಂಸ್ಕೃತ ವಿಶ್ವಕೋಶ ಎನಿಸಿದೆ. ಇವೆರಡೂ ಕೂಡ ಸರಿಯಾಗಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಎ ಸರಿ ಮತ್ತು ಬಿ ಎರಡು ಸರಿಯಾಗಿರ್ತಕ್ಕಂಥದ್ದು. ಏನು ಸೋಮೇಶ್ವರನೇ ಮಾನಸೋಲ್ಲಾಸ ಗ್ರಂಥವನ್ನು ರಚಿಸ್ತಾನೆ. ಇದನ್ನು ಸಂಸ್ಕೃತದ ವಿಶ್ವಕೋಶ ಅಂತ ಕೂಡ ನಾವು ಕರಿತೇವೆ. ಹಾಗಾಗಿ ಎ ಮತ್ತು ಬಿ ಎರಡು ಸರಿಯಾಗಿರ್ತಕ್ಕಂಥ ಹೇಳಿಕೆಗಳು. ಇನ್ನು ಎಲ್ಲೋರದ ಕೈಲಾಸ ದೇವಾಲಯವನ್ನು ನಿರ್ಮಿಸಿದವರು ಯಾರು ಅಂತಕ್ಕಂಥದ್ದಿದೆ. ಒಂದು ಪಲ್ಲವರು, ಎರಡು ಚಾಲುಕ್ಯರು, ಮೂರು ರಾಷ್ಟ್ರಕೂಟರು, ನಾಲ್ಕು ಕದಂಬರು ಅಂತಕ್ಕಂಥದ್ದು. ಇದರಲ್ಲಿ ಯಾವುದಂದರೆ ರಾಷ್ಟ್ರಕೂಟರ ಕಾಲದಲ್ಲಿ ಏನು ಎಲ್ಲೋರದ ಕೈಲಾಸನಾಥ ದೇವಾಲಯ ಸ್ಥಾಪನೆಯಾಗಿರುವಂಥದ್ದು. ಹಾಗೆ ಮೂವತ್ತೊಂದನೇ ಪ್ರಶ್ನೆ, ಚೋಳರ ಆಳ್ವಿಕೆಯ ಪ್ರಮುಖ ಲಕ್ಷಣ ಇದಾಗಿದೆ ಅಂತಕ್ಕಂಥದ್ದಿದೆ. ಒಂದು ಗ್ರಾಮ ಸ್ವಯಮಾಧಿಪತ್ಯದ ಬೆಳವಣಿಗೆ, ಎರಡು ತಾಲೂಕಿನ ಸ್ವಯಮಾಧಿಪತ್ಯದ ಬೆಳವಣಿಗೆಗೆ, ಹಾಗೆಯೇ ಮೂರು ರಾಜನ ಸರ್ವಾಧಿಕಾರದ ಬೆಳವಣಿಗೆ, ನಾಲ್ಕನೇದು ಗಣರಾಜ್ಯ ಪದ್ಧತಿಯ ಬೆಳವಣಿಗೆ. ಇದರಲ್ಲಿ ಸರಿಯಾದಂಥ ಉತ್ತರ ಏನಂದರೆ ಗ್ರಾಮಾಡಳಿತಕ್ಕೆ ಹೆಚ್ಚಿನ ಒಂದು ಸ್ವಯಮಾಧಿಪತ್ಯದ ಬೆಳವಣಿಗೆಗೆ ಚೋಳರ ಕಾಲದಲ್ಲಿ ನಾವು ಏನು ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಬಹುದು ಸ್ನೇಹಿತರೆ. ಹಾಗೆ ಉತ್ತರ ಮೇರೂರು ಶಾಸನ ಒಂದನೇ ಪರಾಂತಕನ ಒಂದು ಕಾಲ ಇದು ಗ್ರಾಮಾಡಳಿತವನ್ನು ಸೂಚಿಸುವಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ ಇಲ್ಲಿ. ಹಾಗೆ ಮೂವತ್ತೆರಡನೇ ಪ್ರಶ್ನೆ ಏನಿದೆ, ಕೆಳಗಿನವುಗಳನ್ನು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಹಾಗೆ ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದಿದೆ. ಏನು ಸ್ಥಾಪಕರು ಮತ್ತು ರಾಜವಂಶ ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ ಇಲ್ಲಿ. ಇದರಲ್ಲಿ ನಾವು ಗಮನಿಸುವುದಾದರೆ ಪುಷ್ಯಭೂತಿ ಏನು ವರ್ಧನರು, ಸಿಮುಖ ಶಾತವಾಹನರು, ಮಯೂರ ಶರ್ಮ ಕದಂಬರು, ಜಯಸಿಂಹ ಬಾದಾಮಿ ಚಾಲುಕ್ಯರು. ಇದರಲ್ಲಿ ನಾವು ಸರಿಯಾದಂಥ ಉತ್ತರವನ್ನು ನೋಡಬೇಕಾಗುತ್ತೆ. ಒಂದು ಡಿ ಎಲ್ಲಿದೆ ನೋಡ್ರಿ, ಅದು ಸರಿಯಾಗುತ್ತೆ. ಆಪ್ಷನ್ ನಂಬರ್ ಮೂರರಲ್ಲಿದೆ. ಹಾಗಾಗಿ ಆಪ್ಷನ್ ನಂಬರ್ ಮೂರು ಏನಾಗುತ್ತೆ, ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಹಾಗೆ ಮೂವತ್ತ್ಮೂರನೇ ಪ್ರಶ್ನೆ ಏನು, ಕೆಳಗಿನ ಸಾಮ್ರಾಜ್ಯಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿದಾಗ ಸರಿ ಹೊಂದುವಂತಹ ಸೂಚಿ ಯಾವುದು ಅಂತಕ್ಕಂಥದ್ದನ್ನು ಕೇಳಿದರೆ ಎ ಕಲ್ಯಾಣದ ಚಾಲುಕ್ಯರು, ಬಿ ಚೋಳರು, ಸಿ ದ್ವಾರಸಮುದ್ರದ ಹೊಯ್ಸಳರು, ಡಿ ಕಂಚಿಯ ಪಲ್ಲವರು. ಇದರಲ್ಲಿ ಫಸ್ಟು ಯಾವುದು ಬರ್ತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾಗುತ್ತೆ. ಮೊದಲು ಯಾವುದು, ಕಂಚಿಯ ಪಲ್ಲವರು ಬರುತ್ತೆ ಸ್ನೇಹಿತರೆ. ಹಾಗೆ ನೆಕ್ಸ್ಟು ಏನು ಚೋಳರು ಬರ್ತಾರೆ, ಹಾಗೆ ನಂತರ ಕಲ್ಯಾಣದ ಚಾಲುಕ್ಯರು ಬರ್ತಾರೆ, ಕೊನೆಯದಾಗಿ ದ್ವಾರ ಸಮುದ್ರದ ಹೊಯ್ಸಳರು ಬರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಆಪ್ಷನ್ ನಂಬರ್ ಮೂರು ಸರಿಯಾದಂತಹ ಉತ್ತರ ಆಗುತ್ತೆ. ಇನ್ನು ಮೂವತ್ತ್ನಾಲ್ಕನೇ ಪ್ರಶ್ನೆಯನ್ನು ನಾವು ಗಮನಿಸೋದಾದರೆ ಇಲ್ಲಿ ಕೂಡ ಏನು ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ಸರಿಯಾದಂತಹ ಆಯ್ಕೆಯನ್ನು ಗುರುತಿಸಬೇಕಾಗುತ್ತೆ. ಇದರಲ್ಲಿ ಯಾವುದು ಬಾದಾಮಿ ಚಾಳುಕ್ಯರು ಎಲ್ಲಿಂದ ಎಲ್ಲಿವರೆಗೆ ಬಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಏನು ಸಾಶ ಐನೂರ ನಲವತ್ತು ಏಳ್ನೂರ ಐವತ್ತ್ಮೂರರವರೆಗೆ, ಅಂದರೆ ಏಳನೇ ಶತಮಾನದವರೆಗೂ ಕೂಡ ಏನು ಈ ಬಾದಾಮಿ ಚಾಳುಕ್ಯರು ಏನು ಆಳ್ವಿಕೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗೆ ಗಂಗರು ಮುನ್ನೂರ ಐವತ್ತರಿಂದ ಸಾಶ ಸಾವಿರದ ನಾಲ್ಕರವರೆಗೆ ಏನು ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ಹಾಗೆ ಕದಂಬರು ಸಾಶ ಮುನ್ನೂರ ಇಪ್ಪತ್ತೈದು ಹಾಗೆ ಐನೂರ ನಲವತ್ತರವರೆಗೆ ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ಶಾತವಾಹನರು ಸಾಮಾನ್ಯ ಶಕಪೂರ್ವ ಇನ್ನೂರ ಮೂವತ್ತರಿಂದ ಸಾಶ ಇನ್ನೂರ ಇಪ್ಪತ್ತರವರೆಗೆ ಏನು ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಅವರೇ ಸರಿಯಾಗಿ ಜೋಡಣೆ ಮಾಡಿದ್ದಾರೆ. ಹಾಗಾಗಿ ಯಾವುದು ಸರಿಯ ಆಪ್ಷನ್ ಅಂದರೆ ಇದರಲ್ಲಿ ಮೇಲಿನ ಎಲ್ಲವೂ ಇದೆ ನೋಡ್ರಿ, A B C D continue ಆಗಿದ್ದಾವೆ. ಇದು ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಮೂವತ್ತೈದನೇ ಪ್ರಶ್ನೆ, ನಕಾಶೆಯಲ್ಲಿ ತೋರಿಸಿದ ರಾಜಮನೆತನವನ್ನು ಗುರುತಿಸಿ ಅಂತಕ್ಕಂಥದ್ದಿದೆ. ಇಲ್ಲಿ ಒಂದು ಪಲ್ಲವರು, ಎರಡು ಚಾಲುಕ್ಯರು, ಮೂರು ರಾಷ್ಟ್ರಕೂಟರು, ಹಾಗೆ ಕದಂಬರು ಇದೆ. ಇದು ನೋಡಿರಿ, ಮಹಾರಾಷ್ಟ್ರದವರೆಗೂ ಕೂಡ ಏನಾಗಿದೆ ಇಲ್ಲಿ ಏನೋ ಹಂಚಿಕೊಂಡಿದೆ ಆಳ್ವಿಕೆ. ಹಾಗಾಗಿ ಇಲ್ಲಿ ಮಹಾರಾಷ್ಟ್ರದವರೆಗೆ ಯಾರು ಇದ್ರು ಅಂದರೆ ರಾಷ್ಟ್ರಕೂಟರು ಇರ್ತಾರೆ ಸ್ನೇಹಿತರೆ. ಇದು ರಾಷ್ಟ್ರಕೂಟರು. ಇವರ ರಾಜಧಾನಿ ಮಾನ್ಯಖೇಟ ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಹಾಗೆ ಈ ಚಿತ್ರದಲ್ಲಿರುವವರನ್ನು ಹೆಸರಿಸಿ ಅಂತಕ್ಕಂಥದ್ದಿದೆ. ಮೂವತ್ತಾರನೇ ಪ್ರಶ್ನೆ, ಒಂದು ಶಂಕರಾಚಾರ್ಯರು, ಎರಡು ರಾಮಾನುಜಾಚಾರ್ಯರು, ಮೂರು ಬಸವೇಶ್ವರರು, ನಾಲ್ಕು ಮಧ್ವಾಚಾರ್ಯರು. ಇವರು ಯಾರಪ್ಪ ಅಂದರೆ ಮಧ್ವಾಚಾರ್ಯರು. ಇನ್ನು ಮೂವತ್ತೇಳನೇ ಪ್ರಶ್ನೆ, ಕರ್ನಾಟಕದಲ್ಲಿ ಸ್ಥಾಪನೆಗೊಂಡಂತಹ ಕನ್ನಡದ ಮೂಲ ರಾಜವಂಶ ಯಾವುದು ಅಂತಕ್ಕಂಥದ್ದನ್ನು ಕೇಳಿದರೆ ಒಂದು ಚೋಳರು, ಎರಡು ಗಂಗರು, ಮೂರು ಶಾತವಾಹನರು, ನಾಲ್ಕು ಕದಂಬರಿದೆ. ಇದರಲ್ಲಿ ದಕ್ಷಿಣ ಭಾರತದ ಕೇಳಿದರೆ ಶಾತವಾಹನರಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಏನು ಕೇಳಿದರೆ ಕರ್ನಾಟಕದ ಮೊದಲ ಕನ್ನಡದ ಮೂಲ ರಾಜಮನೆತನ ಅಥವಾ ರಾಜವಂಶ ಅಂತ ಕೇಳಿದರೆ, ಹಾಗಾಗಿ ಕದಂಬರು ಸರಿಯಾದಂತಹ ಉತ್ತರ ಆಗುತ್ತೆ.
ಇನ್ನು ಮೂವತ್ತೆಂಟನೇ ಪ್ರಶ್ನೆ, ಬಾದಾಮಿ ಕಪ್ಪೆ ಅರಭಟ್ಟನ ಶಾಸನದ ವಿಶೇಷತೆ ಏನಿದೆ ಅಂತಕ್ಕಂಥದ್ದನ್ನು ಕೇಳಿದರೆ, ಇದರಲ್ಲಿ ಒಂದು ಪದ್ಯವು ತ್ರಿಪದಿ ಶೈಲಿಯಲ್ಲಿ ಇರುವುದು ಕಂಡುಬರುತ್ತದೆ, ಒಂದು ಪದ್ಯವು ದ್ವಿಪದಿ ಶೈಲಿಯಲ್ಲಿರುವುದು ಕಂಡುಬರುತ್ತದೆ, ಒಂದು ಪದ್ಯವು ಚೌಪದಿ ಶೈಲಿಯಲ್ಲಿರುವುದು ಕಂಡುಬರುತ್ತದೆ, ಹಾಗೆ ಒಂದು ಪದ್ಯವು ಷಟ್ಪದಿ ಶೈಲಿಯಲ್ಲಿರುವುದು ಕಂಡುಬರುತ್ತದೆ. ಇಲ್ಲಿ ಬಾದಾಮಿ ಚಾಳುಕ್ಯರ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ತ್ರಿಪದಿ ಶಾಸನ ಕಂಡುಬಂದಿರತಕ್ಕಂಥದ್ದು. ಸಾಧುಂಗೆ ಸಾಧುಂಗೆ ಮಧುರಂಗೆ ಮಧುರೆಂ ಬದಿಪ ಕಲಿಗೆ ಕಲಿಯುಗ ವಿಪರೀತನ್ ಎನ್ನುವಂತಹ ಪದ್ಯವನ್ನು ನಾವು ಇಲ್ಲಿ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಮೂವತ್ತೊಂಬತ್ತನೇ ಪ್ರಶ್ನೆ, ಒಬ್ಬರಿಂದ ಒಬ್ಬರಿಗೆ ಬಾಯಿ ಮಾತಿನ ಮೂಲಕ ಹರಿದು ಬಂದಿರುವಂತಹ ಕತೆ, ಲಾವಣಿ, ಐತಿಹ್ಯ, ಜಾನಪದ ಗೀತೆಗಳನ್ನು ಹೀಗೆ ಕರೆಯುವರು ಎನ್ನುವಂತಹ ಒಂದು ಪ್ರಶ್ನೆ ಇದೆ. ಒಂದು ಲಿಖಿತ ಸಾಹಿತ್ಯ, ಎರಡು ಶಾಸನಗಳು, ಮೂರು ಮೌಖಿಕ ಸಾಹಿತ್ಯ, ನಾಲ್ಕನೇದು ಸ್ಮಾರಕಗಳು ಇದೆ ಸ್ನೇಹಿತರೆ. ಒಬ್ಬರಿಂದ ಒಬ್ಬರಿಗೆ ಅಥವಾ ಬಾಯಿಯಿಂದ ಬಾಯಿಗೆ ಹರಿಯುವಂಥ ಏನು ನಾವು ಸಾಹಿತ್ಯ ಅಥವಾ ಗೀತೆಗಳನ್ನು ಅಥವಾ ಲಾವಣಿಗಳನ್ನು ಏನಂತ ಕರಿತೀವಿ ಅಂದರೆ ಮೌಖಿಕ ಸಾಹಿತ್ಯ ಅಂತ ಕರಿತೇವೆ. ಹಾಗೆ ನಲವತ್ತನೇ ಪ್ರಶ್ನೆಯನ್ನು ನಾವು ಗಮನಿಸಬೇಕಾಗುತ್ತೆ. ವಾಸ್ತುಶಿಲ್ಪಕ್ಕೆ ಗಂಗರ ಕೊಡುಗೆ ಎಂದರೆ ಏನು ಅಂತ ಕೊಟ್ಟಿದ್ದಾರೆ. ಒಂದು ಸ್ತೂಪಗಳು ಮತ್ತು ಬಸದಿಗಳು, ಎರಡು ಸ್ತೂಪ ಮತ್ತು ಎತ್ತರದ ಮಾನಸ್ತಂಭ, ಮೂರು ಬಸದಿ ಮತ್ತು ಬ್ರಹ್ಮ ಮಾನಸ್ತಂಭಗಳು, ನಾಲ್ಕು ಎತ್ತರದ ಮಾನಸ್ತಂಭ ಮತ್ತು ಬ್ರಹ್ಮ ಮಾನಸ್ತಂಭಗಳು ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಏನಂದರೆ ಎತ್ತರದ ಮಾನಸ್ತಂಭ ಮತ್ತು ಬ್ರಹ್ಮ ಮಾನಸ್ತಂಭಗಳು ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ನಲವತ್ತೊಂದನೇ ಪ್ರಶ್ನೆ, ಕೆಳಗಿನವುಗಳನ್ನು ಸರಿ ಹೊಂದುವಂತಹ ಸೂಚಿ ಬರೆಯಿರಿ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಇದರಲ್ಲಿ ನಾವು ಸರಿಯಾದದನ್ನು ಗುರುತಿಸಬೇಕು ಹೊಂದಿಸಿ ಬರೆಯುವಂಥದ್ರಲ್ಲಿ. ಇದರಲ್ಲಿ ನೋಡ್ರಿ, ಅಜಂತ ಮತ್ತು ಅಮರಾವತಿ ಚಿತ್ರಕಲೆಗಳು, ಬನವಾಸಿ ದೇವಾಲಯ, ಬಾದಾಮಿ ಐಹೊಳೆ ಪಟ್ಟದಕಲ್ಲು ದೇವಾಲಯ, ಎಲ್ಲೋರದ ಮತ್ತು ಎಲಿಫೆಂಟ ದೇವಾಲಯಗಳು ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಸರಿಯಾಗಿ ಗುರುತಿಸಬೇಕಾಗುತ್ತೆ. ಎಲ್ಲೋರ ಮತ್ತು ಎಲಿಫೆಂಟ ಗುಹೆಗಳು ಯಾರು ರಾಷ್ಟ್ರಕೂಟರ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಏನು ಬಾದಾಮಿ ಐಹೊಳೆ ಪಟ್ಟದಕಲ್ಲುಗಳ ದೇವಾಲಯ ಚಾಲುಕ್ಯರ ಕಾಲದಲ್ಲಿ, ಬನವಾಸಿ ದೇವಾಲಯ ಕದಂಬರ ಕಾಲದಲ್ಲಿ, ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ಶಾತವಾಹನರ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರವನ್ನು ನಾವು ನೋಡಿದರೆ ಒಂದು ಬಿ, ಹಾಗೆ ಎರಡು ಎ, ಮೂರು ಡಿ, ನಾಲ್ಕು ಸಿ ಅಂತಕ್ಕಂಥದ್ದನ್ನು ಗಮನಿಸಬೇಕಾಗುತ್ತೆ. ಸರಿಯಾದಂಥ ಉತ್ತರ ಯಾವುದು ಅಂದರೆ ಆಪ್ಷನ್ ನಂಬರ್ ಫೋರ್ ಸರಿಯಾಗುತ್ತೆ ಸ್ನೇಹಿತರೆ. ಇನ್ನು ಈ ನಕಾಶೆಯಲ್ಲಿರುವಂತಹ ಸ್ಥಳಗಳ ಸರಿಯಾದ ಆಯ್ಕೆಯನ್ನು ಮಾಡಿ ಅಂತಕ್ಕಂಥದ್ದಿದೆ.
ಒಂದು A Mumbai, B Pondicherry, C Kolkata. ಹಾಗೆ A Pondicherry, B Mumbai, C Kolkata, A Kolkata, B Pondicherry, C Mumbai, A Mumbai, B Pondicherry, C Chennai ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ಗಮನಿಸಬೇಕಾಗುತ್ತೆ. ಎ ಅಂತಕ್ಕಂಥದ್ದು ಎಲ್ಲಿ? ಮುಂಬೈ ಅಂತಕ್ಕಂಥದ್ದನ್ನು ತಿಳ್ಕೊಬೇಕು. ಬಿ ಅಂದರೆ ಪಾಂಡಿಚೇರಿ, ಸಿ ಅಂದರೆ ಕಲ್ಕತ್ತಾ. ಇದಕ್ಕೆ ಸರಿಯಾದಂಥ ಉತ್ತರ ಏನಪ್ಪ ಅಂದರೆ ಆಪ್ಷನ್ ನಂಬರ್ ಒನ್ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನಲವತ್ತ್ಮೂರನೇ ಪ್ರಶ್ನೆ, ಸುಮಾರು ಎರಡು ಸಾವಿರ ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಹಿಡಿದು ಹತ್ತು ಸಾವಿರ ವರ್ಷಗಳ ಕಾಲವನ್ನು ಸೂಕ್ಷ್ಮಯುಗವೆಂದು ಕರೆಯಲು ಕಾರಣವೇನು? ಈ ಕಾಲದ ಶಿಲಾಯುಧಗಳು ಸಾಮಾನ್ಯವಾಗಿ ಅತಿ ಚಿಕ್ಕವಾಗಿದ್ದವು. ಎರಡನೇದು, ಶಿಲೆಗಳಲ್ಲಿ ಸೂಕ್ಷ್ಮ ಕೆತ್ತನೆ ಮಾಡುತ್ತಿದ್ದರು. ಮೂರನೇದು, ಸಣ್ಣ ಶಿಲೆಗಳ ಬಳಕೆ ತಿಳಿದಿತ್ತು. ಶಿಲಾಯುಧಗಳ ಹರಿತವಾಗಿದ್ದವು ಅಂತಕ್ಕಂಥ ಒಂದು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದಂಥ ಉತ್ತರ ಏನಪ್ಪ ಅಂದರೆ ಶಿಲಾಯುಗದ ಏನು ಸಾಮಾನ್ಯವಾಗಿ ಅತಿ ಚಿಕ್ಕವಿದ್ದವು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಆಪ್ಷನ್ ನಂಬರ್ ಒಂದು ಸರಿಯಾದಂತಹ ಉತ್ತರ. ಇನ್ನು ನಲವತ್ತ್ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿದಾಗ ಸರಿ ಹೊಂದುವಂತಹ ಸೂಚಿ ಯಾವುದು ಅಂತಕ್ಕಂಥದ್ದನ್ನು ಕೇಳಿದರೆ, ಒಂದು ಕಡೆ ಹಾಡುಗಾರರು ಮತ್ತು ಇನ್ನೊಂದು ಕಡೆ ಏನು ಅವುಗಳ ಪ್ರಮುಖವಾದಂತಹ ವಿಚಾರಗಳನ್ನು ಕೊಟ್ಟಿದ್ದಾರೆ. ಕ್ಷೇತ್ರ ಸತ್ಯಪತಿ, ದೇವಿ ಸೀತಾ, ವಾಸ್ತೋಷ್ಪತಿ, ಉದ್ಗೋತ್ರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ಗಮನಿಸಬೇಕಾಗುತ್ತೆ. ಒಂದು ಡಿ ಕ್ಷೇತ್ರ ಸತ್ಯಪತಿ ಅಂದರೆ ಆಪ್ಷನ್ ನಂಬರ್ ಏನೋ ಕ್ಷೇತ್ರ ಸತ್ಯಪತಿ ಅಂದರೆ ಉಳುಮೆ ಮಾಡಿದ ಕಿರುದೇವತೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಯಾವುದು? ಉಳುಮೆ ಮಾಡಿದ ಕಿರುದೇವತೆ. ಉದ್ಗೋತ್ರಿ ಅಂದರೆ ಏನು? ಹಾಡುಗಾರ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಯಾವುದು? ಉದ್ಗೋತ್ರಿ ಅಂದರೆ ಹಾಡುಗಾರ. ದೇವಿ ಸೀತಾ ಅಂದರೆ ನೇಗಿಲ ದೇವಿ. ಹಾಗೆ ವಾಸ್ತುಶಪತಿ ಅಂದರೆ ಮನೆಯ ಒಂದು ಕಿರುದೇವತೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡ್ಬೋದು. ಒಂದು ಡಿ ಅಂತಕ್ಕಂಥದ್ದನ್ನು ಗಮನಿಸಿದರೆ ಇಲ್ಲಿ ಆಪ್ಷನ್ ನಂಬರ್ ಟೂ ಆಗುತ್ತೆ ಸ್ನೇಹಿತರೆ, ಅದು ಸರಿಯಾದಂತಹ ಉತ್ತರ ಆಗುತ್ತೆ.
ಇನ್ನು ನಲವತ್ತೈದನೇ ಪ್ರಶ್ನೆ, ಋಗ್ವೇದ ಕಾಲದಲ್ಲಿ ಹೋತೃ ಎಂದರೆ ಯಾರು ಅಂತಕ್ಕಂಥದ್ದನ್ನು ಕೇಳಿದರೆ, ಒಂದು ಯುದ್ಧ ಮಾಡುವ ರಾಜ, ಎರಡು ಸಹಾಯ ಮಾಡುವ ಮಂತ್ರಿ, ಯಜ್ಞಗಳನ್ನು ನಡೆಸಿಕೊಡುವ ಪುರೋಹಿತ, ನಾಲ್ಕನೇದು ನೃತ್ಯ ಮಾಡುವಂತಹ ರಾಣಿ ಅಂತಕ್ಕಂಥದ್ದು ಇದೆ. ಇಲ್ಲಿ ನೋಡ್ರಿ, ಮೇಲೆ ಉದ್ಗೋತ್ರಿ ನೋಡಿದ್ರಲ್ಲ, ಅದೇ ರೀತಿಯಾಗಿ ಇಲ್ಲಿ ಕೂಡ ಏನು ಯಜ್ಞಗಳನ್ನು ನಡೆಸಿಕೊಡುವಂತಹ ಒಬ್ಬ ಪುರೋಹಿತ ಅಂತ ನಾವು ಗಮನಿಸಬೇಕಾಗುತ್ತೆ. ಋಗ್ವೇದ ಕಾಲದಲ್ಲಿ ಹೋತೃ ಅಂತ ಕರಿತಾ ಇದ್ರು, ಯಜುರ್ವೇದದಲ್ಲಿ ಉದ್ಗೋತ್ರಿ ಅಂತ ಕರೀತಾ ಇದ್ರು. ಹಾಗೆ ನಲವತ್ತಾರನೇ ಪ್ರಶ್ನೆ, ಉತ್ತರ ವೇದಗಳ ಕಾಲದಲ್ಲಿ ಕೃಷಿಗೆ ಹೆಚ್ಚಾಗಿ ಎತ್ತುಗಳನ್ನು ಬಳಸ್ತಿದ್ದರು ಎನ್ನುವ ಉಲ್ಲೇಖ ಇಲ್ಲಿ ಕಂಡುಬಂದಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಯಜುರ್ವೇದದ ಸಂಹಿತೆ, ಎರಡು ಋಗ್ವೇದ ಸಂಹಿತೆ, ಸಾಮವೇದ ಸಂಹಿತೆ, ಅಥರ್ವರ್ಣ ಸಂಹಿತೆ. ಇದರಲ್ಲಿ ಹೆಚ್ಚು ಎತ್ತುಗಳನ್ನು ಉಪಯೋಗಿಸ್ತಿದ್ದಂತಹ ಒಂದು ಕಾಲ ಹಾಗೆ ಯಾವುದರಲ್ಲಿ ಉಲ್ಲೇಖ ಆಗಿದೆ ಅಂತ ಕೇಳಿದರೆ, ಇದರಲ್ಲಿ ಯಾವುದರಲ್ಲಿ? ಯಜುರ್ವೇದದಲ್ಲಿ ಉಲ್ಲೇಖ ಆಗಿರುವಂಥದ್ದು ಸ್ನೇಹಿತರೆ. ಇನ್ನು ಹಾಂಗ್ವೋ ನದಿಯನ್ನು ಚೀನಾದ ದುಗುಡವೆಂದು ಕರೆಯಲು ಕಾರಣ ಏನು ಅಂತಕ್ಕಂಥದ್ದನ್ನು ಕೇಳಿದರೆ, ಪದೇ ಪದೇ ಬತ್ತಿ ಹೋಗುತ್ತಿರುವುದು ಪದೇ ಪದೇ ಬತ್ತಿ ಹೋಗುವುದರಿಂದ, ಎರಡನೇದು ಆಗಾಗ ಪ್ರವಾಹವನ್ನು ಉಂಟು ಮಾಡುತ್ತಿದ್ದರಿಂದ, ಮೂರನೇದು ಆಗಾಗ ಮಲಿನಗೊಳ್ಳುತ್ತಿದ್ದರಿಂದ, ನಾಲ್ಕನೇದು ಪ್ರಾಣಿಗಳನ್ನು ನುಂಗಿ ಹಾಕಿದ್ದರಿಂದ ಅಂತಕ್ಕಂಥದ್ದಿದೆ. ಇದು ಏನಪ್ಪ ಅಂದರೆ ಚೀನಾದ ದುಗುಡ ಅಂದರೆ ಕಣ್ಣೀರಿನ ನದಿ. ಆಗಾಗ ಏನು ಮಾಡ್ತಾಯಿತ್ತು, ಅಲ್ಲಿ ಪ್ರವಾಹವನ್ನು ಉಂಟು ಮಾಡ್ತಾಯಿತ್ತು. ಹಾಗಾಗಿ ಆಪ್ಷನ್ ನಂಬರ್ ಟು ಸರಿಯಾದಂತಹ ಉತ್ತರ ಆಗುತ್ತೆ. ಇನ್ನು ನಲವತ್ತೆಂಟನೇ ಪ್ರಶ್ನೆ, ಕ್ಷಿಯಾಂಗ್ತಿ ಉತ್ತರದಿಂದ ಉತ್ತರದ ಭಾಗದಿಂದ ಆಕ್ರಮಣ ಮಾಡುತ್ತಿದ್ದ ದಾಳಿಕೋರರ ದೌರ್ಜನ್ಯವನ್ನು ಹತ್ತಿಕ್ಕಲು ಕೈಗೊಂಡಂತಹ ಕ್ರಮ ಏನು ಅಂತಕ್ಕಂಥದ್ದನ್ನು ಕೇಳಿದರೆ, ಒಂದು ಸೈನಿಕ ವ್ಯವಸ್ಥೆಯನ್ನು ರೂಪಿಸಿದರು, ಎರಡನೇದು ಗೂಢಚಾರ ವ್ಯವಸ್ಥೆಯನ್ನು ರಚಿಸಿದನು, ಎರಡನೇದು ಗಾಳಿಗೋಪುರವನ್ನು ನಿರ್ಮಿಸಿದನು, ನಾಲ್ಕು ಮಹಾಗೋಡೆಯನ್ನು ಕಟ್ಟಿದನು. ಚೀನಾದ ಆಕ್ರಮಣ ಮಾಡುತ್ತಿದ್ದಂತಹ ಒಂದು ಕಾಲದಲ್ಲಿ ಅವನೇನು ಮಾಡ್ತಾನೆ, ಮಹಾಗೋಡೆಯನ್ನು ಕಟ್ಟಿದ್ದಂಥದ್ದು. ಇದು ಅತಿ ಉದ್ದವಾದಂತಹ ಒಂದು ಮಹಾಗೋಡೆಯಾಗಿದೆ ಸ್ನೇಹಿತರೆ ಪ್ರಪಂಚದಲ್ಲಿ. ಹಾಗೆ ನಲವತ್ತೊಂಬತ್ತನೇ ಪ್ರಶ್ನೆಯನ್ನು ನಾವು ಗಮನಿಸೋದಾದರೆ, ಕಳಿಂಗ ಯುದ್ಧದ ನಂತರ ಅಶೋಕನು ಮತ್ತೆಂದೂ ಯುದ್ಧ ಮಾಡದಿರಲು ನಿರ್ಧರಿಸಿದನು. ಏಕೆಂದರೆ ಒಂದು, ಯುದ್ಧದ ಸಾವು ನೋವು ಅವನ ಮನಕುಲುಕಿತು. ಹಾಗೆ ಎರಡು, ಯುದ್ಧದಿಂದ ಅವನಿಗೆ ತೀವ್ರ ನಷ್ಟ ಉಂಟಾಯಿತು. ಯುದ್ಧದಲ್ಲಿ ಅವನ ಸೈನಿಕರು ಮೋಸ ಮಾಡಿದರು. ಯುದ್ಧದಲ್ಲಿ ಅವನು ಸೋತು ಹೋದನು ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಏನು? ಅವನ ಮನಸ್ಸಿಗೆ ಮನ ಕುಲುಕಿತು ಸ್ನೇಹಿತರೆ. ಯುದ್ಧದ ಸಾವು ನೋವುಗಳು ಅವನ ಮನ ಕುಲುಕಿರ್ತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ.
ಇನ್ನು ಐವತ್ತನೇ ಪ್ರಶ್ನೆ, ಇತಿಹಾಸ ವಿಭಾಗದ ಕೊನೆಯ ಪ್ರಶ್ನೆ ಕೂಡ ಇದು. ಕೆಳಗಿನ ವಾಕ್ಯಗಳನ್ನು ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನು ಸೂಚಿಸಿ ಅಂತಕ್ಕಂಥದ್ದಿದೆ. ಎರಡು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತಹ ಆಯ್ಕೆಗಳನ್ನು ಕೂಡ ಕೆಳಗಡೆ ಕೊಟ್ಟಿರ್ತಕ್ಕಂಥದ್ದು. ಐಹೊಳೆಯು ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಎನಿಸಿದೆ. ಬಿ, ದೇವಾಲಯ ವಾಸ್ತುಶಿಲ್ಪದ ಕ್ರಮಸರಣಿಯ ವಿಕಾಸದಲ್ಲಿ ಪ್ರಯೋಗಗಳನ್ನು ಐಹೊಳೆಯಲ್ಲಿ ನಡೆಸಲಾಯಿತು ಅಂತ ಇದೆ. ಒಂದು, ಎ ಮತ್ತು ಬಿ ಎರಡು ತಪ್ಪು, ಎ ತಪ್ಪು, ಬಿ ಸರಿ, ಎಗೆ ಬಿಯು ಸರಿಯಾದ ಕಾರಣ ಅಲ್ಲ. ಮೂರು, ಎ ಮತ್ತು ಬಿ ಎರಡೂ ಸರಿ, ಎಗೆ ಬಿ ಸರಿಯಾದ ಕಾರಣ. ನಾಲ್ಕು, ಎ ಸರಿ ಮತ್ತು ಬಿ ತಪ್ಪು ಮತ್ತು ಎಗೆ ಬಿಯು ಸರಿಯಾದ ಕಾರಣ ಅಲ್ಲ ಅಂತಕ್ಕಂಥದ್ದಿದೆ. ಇಲ್ಲಿ ಎರಡೂ ಕೂಡ ಸರಿಯಾಗಿದ್ದಾವೆ, ಹಾಗೆ ಎಗೆ ಬಿಯು ಸರಿಯಾದ ಕಾರಣ ಕೂಡ ಆಗಿದೆ ಸ್ನೇಹಿತರೆ. ಹಾಗಾಗಿ ಆಪ್ಷನ್ ನಂಬರ್ ತ್ರೀ ಸರಿಯಾದಂತಹ ಉತ್ತರ ಆಗುತ್ತೆ. ಇಲ್ಲಿಯವರೆಗೂ ಕೂಡ ಇತಿಹಾಸದ ವಿಭಾಗದ ಐವತ್ತು ಪ್ರಶ್ನೆಗಳನ್ನು ನಾವು ಮೊದಲನೇ ಭಾಗದಲ್ಲಿ ಇಪ್ಪತ್ತೈದು ಹಾಗೆ ಎರಡನೇ ಭಾಗದಲ್ಲಿ ಇಪ್ಪತ್ತೈದುಗಳನ್ನು ಚರ್ಚಿಸಿದ್ದೇವೆ. ಇಲ್ಲಿಯವರೆಗೂ ಕೂಡ ಈ ಪ್ರಶ್ನೆಗಳನ್ನು ಕೇಳಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಗಳಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.